ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
Hi, welcome to my channel. ನಾನು Chethana Gururaj. ಇದು ಯುಗಾದಿ ಹಬ್ಬದ ಸೆಲೆಬ್ರೇಷನ್ದು ನಿಮಗೆ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಚಿಕ್ಕದಾಗಿ ಮಾಡಿದ್ದೀನಿ ಆ್ಯಂಡ್ ವಿಡಿಯೋ ತುಂಬ ಲೇಟಾಗಿ ಬರ್ತಾಯಿದೆ. ಬೆಳಗ್ಗೆ ರಂಗೋಲಿ ಬಿಟ್ಟು ಈ ಥರ ಎಲ್ಲರಿಗೂ ವಿಶಸ್ಸಲ್ಲಿ ರೋಡಲ್ಲಾರ ನಮ್ಮನೆ ಅಕ್ಕಪಕ್ಕದವ್ರಿಗೂ ವಿಶಸ್ ಹೇಳಿ ಮೇಲೆ ಬಂದು ಅಪ್ಪ ತೋರಣ ಎಲ್ಲ ರೆಡಿ ಮಾಡ್ತಾಯಿದ್ರು. ಬೆಳಗ್ಗೆ ಹೊತ್ತು ನೋಡೋಕ್ಕೆ ಚೆಂದ. ಈ ಹಬ್ಬದಲ್ಲಿ ನಮ್ಮದು ಫಸ್ಟ್ ಹಬ್ಬ ಆಗಿರೋದ್ರಿಂದ ಹೊಸ ವರ್ಷ ಎಲ್ಲರಿಗೂ ಹೊಸದಾಗಿ ಹರುಷ ತರಲಿ ಅಂತ ನಾನು ಕೇಳ್ಕೊತೀನಿ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ಥರ ಬೆಳಗ್ಗೆ ಹೊತ್ತು ಎಷ್ಟು ಚೆನ್ನಾಗಿ ಬಿಸಿಲು ಬರ್ತಾಯಿತ್ತು ಅಂದರೆ, ಬೆಳಗಿನ ಬಿಸಿಲು ತೊಳಗಿದೆ ಒಂಥರ ಚೆಂದ, ಬೆಳಗಿನ ಬೆಳಕು ನೋಡಿದ್ರೆ ಚೆಂದ. ಅಮ್ಮ ಅಪ್ಪ ಇಬ್ಬರು ಸೇರಿಕೊಂಡು ಅಪ್ಪ ಎಲ್ಲ ರೆಡಿ ಮಾಡಿದರು, ಅಮ್ಮ ತೋರಣ ಕಟ್ತಾಯಿದ್ದಾರೆ. ಅವರಿಬ್ಬರದ್ದು ಕೋರ್ಡಿನೇಷನ್ ನೋಡಿದ್ರೆ ನನಗೆ ತುಂಬಾ ಖುಷಿ ಆಗುತ್ತೆ. ನಮಗಂತೂ ಅವರು ಮೋಟಿವೇಶನ್ ಅಂತಲೇ ಹೇಳ್ಬೋದು. ನಮ್ಮಮ್ಮ ಏನೇ ಲೈಫಲ್ಲಿ ಏನೇ ಬಂದರೂ ನಾನು ಅದನ್ನು ನಿಭಾಯಿಸ್ತೀನಿ ಅಂತ ಹೇಳ್ತಾರೆ. ಪ್ರತಿ ಒಂದು ವಿಷಯದಲ್ಲೂ ಅಷ್ಟೇ, ನಾವಿಬ್ಬರು ಹೆಣ್ಮಕ್ಳಿಂದ ಅವರು ನೀವೇ ಮಾಡಿ ಕೆಲಸ, ಇಲ್ಲ ನಾನೇ ಮಾಡಬೇಕು ಅನ್ನೋ ಥರ ಯಾವತ್ತೂ ನಮಗೆ ಅವ್ರು ಮಾಡಿಲ್ಲ. ಮುಂಚೆಯಿಂದನೂ ಅಷ್ಟೇ, ಅಪ್ಪ ಅಂತೂ ಯಾವಾಗಲೂ ಅಮ್ಮಂಗೆ ಹೆಲ್ಪ್ ಮಾಡ್ತಾರೆ. ಅವ್ರು ಏನೇ ಇದ್ದರೂ ಅಷ್ಟೇ, ಅಪ್ಪಂದು ಏನೇ ಸಮಸ್ಯೆ ಬಂದರೂ, ಅಮ್ಮ ಏನೇ ಸಮಸ್ಯೆ ಇದ್ದರೂ ಎಲ್ಲ ಬಗೆಹರಿಸ್ತಾರೆ. ಹಾಗೆಯೇ ಅಪ್ಪನೂ ಕೂಡ ಅವ್ರ ಕೈಲಿ ಎಷ್ಟಾಗುತ್ತೆ ಅಷ್ಟು ಕೆಲಸನ ಹೆಲ್ಪ್ ಮಾಡಿಕೊಡ್ತಾರೆ. ಅವರಿಬ್ಬರೇ ಇರೋದ್ರಿಂದ ಅವ್ರು ಪ್ರತಿಯೊಂದು ಕೆಲಸದಲ್ಲೂ ಅಷ್ಟೇ ಹೆಲ್ಪ್ ಮಾಡ್ತಾರೆ. ಇಲ್ಲಿ ಅಮ್ಮ ತಿಂಡಿಗೆ, ಬೆಳಗ್ಗೆ ತಿಂಡಿ ಪೂಜೆಗೆ ನೈವೇದ್ಯ ಎಲ್ಲ ಇಡೋಕ್ಕೆ ಪ್ರತಿಯೊಂದನ್ನು ಮಾಡ್ತಾಯಿದ್ರು. ನಾನು ಕೂಡ ಮಾಡೋಂಗಿರಲಿಲ್ಲ, ಹಾಗಾಗಿ ನಾನು ಅಡುಗೆ ಮನೆಗೆ ಬರಲೇ ಇಲ್ಲ. ಅಪ್ಪ ಸ್ವಲ್ಪ ವೀಡಿಯೋ ಮಾಡಿಕೊಟ್ರು ನಂಗೆ ಅಡುಗೆ ಮನೆದೆಲ್ಲ, ಒಬ್ಬಟ್ಟೆಲ್ಲ. ನಾನು ಸ್ವಲ್ಪ ಮಾಡೋಂಗಿದ್ದಿದ್ರೆ ಅವರು ದೇವ್ರ ಮನೆಯೆಲ್ಲ ಮಾಡ್ಕೋತಾಯಿದ್ರು. ಎರಡು ಕಡೆಯೂ ಓಡಾಡೋಕ್ಕೆ ತುಂಬ ಹಿಂಸೆ ಆಯಿತು ಅವ್ರಿಗೆ. ಒಬ್ಬಟ್ಟು, ಸಾಂಬಾರು, ಕೋಸಂಬರಿ ಮತ್ತು ಕಾಳುಗೊಜ್ಜು ಮತ್ತು ಮಾವಿನಕಾಯಿ ಚಿತ್ರಾನ್ನ ಸ್ಪೆಷಲ್ ಇದರಲ್ಲಿ. ಚಾರ್ವಿ ಕೂಡ ಸ್ನಾನ ಆಗಿತ್ತು, ಅವಳು ಕೂಡ ರೆಡಿಯಾಗಿದ್ಲು. ಬಜ್ಜಿ ಕೂಡ ಮಾಡ್ತಾಯಿದ್ರು. ವಡೆ ಬೇಡಮ್ಮ, ನಾವು ಯಾರು ತಿನ್ನಲ್ಲ ಅಂದ್ಬಿಟ್ಟು ಬಜ್ಜಿ ಮಾಡಿದ್ರು. ಹಾಗೆಯೇ ಪೂಜೆ ಕೂಡ ರೆಡಿ ಮಾಡ್ತಾಯಿದ್ರು. ನೋಡಿ, ಇವಾಗ ಬೆಳಗ್ಗೆ ಎಲ್ಲ ತಿಂಡಿ ಎಲ್ಲ ಮಾಡಿ ದೇವರಿಗೆಲ್ಲ ನೈವೇದ್ಯಕ್ಕೆ ಏನೇನು ಇಡಬೇಕು ಅದೆಲ್ಲ ರೆಡಿ ಮಾಡಿ ಇಲ್ಲಿ ಪೂಜೆ ಕೂಡ ರೆಡಿ ಮಾಡ್ತಾಯಿದ್ದಾರೆ. ಚಾರ್ವಿದು ಇಲ್ಲಿ ಎಣ್ಣೆ ಹಚ್ಕೊಂಡು ಕೂತಿದ್ಲು ಸ್ನಾನ ಮಾಡೋದಕ್ಕೋಸ್ಕರ. ಅಮ್ಮ ಅಲ್ಲಿ ಎರಡು ಕಡೆನೂ ಓಡಾಡ್ತಾಯಿದ್ರಲ್ಲ, ಹಾಗಾಗಿ ನಾನು ಮಧ್ಯೆ ಮಧ್ಯೆ ಕ್ಲಿಪ್ಪಿಂಗ್ಸು ಸ್ವಲ್ಪ ಮಿಕ್ಸ್ ಆಗಿದೆ ನಾನು ಹಾಕಬೇಕಾದ್ರೆ. ಇಲ್ಲಿ ಹೊಸ್ಲಿಗೆಲ್ಲ ಪೂಜೆ ಅಂದರೆ ರೆಡಿ ಮಾಡ್ತಾರೆ. ಹೊಸ್ಲಿಗೆಲ್ಲ ರೆಡಿ ಮಾಡಿ ನೆಕ್ಸ್ಟ್ ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ತಾಯಿದ್ರು. ಇನ್ನು ಒಳಗಡೆ ದೇವ್ರ ಮನೆ ಕೂಡ ನೆಕ್ಸ್ಟ್ ರೆಡಿ ಮಾಡಿಕೊಂಡ್ರು. ಅವ್ರಿಗೂ ತುಂಬ ಹಿಂಸೆ ಆಗೋಯ್ತು. ಅಂದರೆ ಯಾವಾಗಲೂ ಮಾಡೋದವ್ರೇನು ಪ್ರತಿ ಸಲಿನೂ ನಮಗೇನು ಡಿಪೆಂಡ್ ಆಗಿರಲ್ಲ. ನಾವು ಪ್ರತಿ ವರ್ಷ ಹಬ್ಬದಲ್ಲಿ ಹೀಗೆ ಜೊತೇಲಿ ಇರ್ತೀವಿ ಅಂತ ಹೇಳೋಕ್ಕಾಗಲ್ಲ. ಅಲ್ಲೂ ಇರ್ತೀವಿ, ಇಲ್ಲೂ ಇರ್ತೀವಿ. ಆ್ಯಂಡ್ ಮೋರ್ ಓವರ್ ಜಾಸ್ತಿ ನಾವು ಅಲ್ಲೇ ಇರ್ತೀವಿ, ನನ್ನ ಹಸ್ಬೆಂಡ್ ಮನೇಲೆ. ಇಲ್ಲಿ ನಾವು ರಜೆ ಇರೋದ್ರಿಂದ, ಸಮ್ಮರ್ ವೆಕೇಷನ್ ಬಂದಿರೋದ್ರಿಂದ ಇಲ್ಲಿದ್ದೀವಿ ಅಷ್ಟೇ.
ಹಾಗಾಗಿ ಅವರು ನಮಗೆ ಡಿಪೆಂಡ್ ಆಗೇ ಇಲ್ಲ. ಅವ್ರಿಗೆ ಏನು ಬೇಕೋ ಅವ್ರ ಕೆಲಸ ಅವ್ರು ಮಾಡ್ಕೊತಾರೆ. ನೀನೇ ಬಂದು ಮಾಡು ಅಂತಲೂ ಅನ್ನಲ್ಲ, ಮತ್ತು ನಾನು ಮಾಡಿಲ್ಲ ಅಂತಲೂ ಯಾವತ್ತಕ್ಕೂ ಬೇಜಾರು ಮಾಡ್ಕೊಳ್ಳಲ್ಲ. ಮುಂಚೆಯಿಂದನೂ ಅಷ್ಟೇ, ನಾವು ಮುಂಚೆ ವರ್ಕ್ ಹೋಗ್ತಾ ಇದ್ದಾಗಲೂ ಇಲ್ಲ ಕಾಲೇಜಿಗೆ ಹೋಗ್ತಾಯಿದ್ರು ಅವ್ರು ನಮಗೆ ಡಿಪೆಂಡೇ ಆಗ್ತಾಯಿರಲಿಲ್ಲ. ಏನು ಕೆಲಸ ಇದ್ದರೂ ಅವರಿಬ್ಬರೇ ಮಾಡ್ಕೊತಾಯಿದ್ರು. ಬನ್ನಿ ಮಾಡಿ ಅಂತ ಯಾವತ್ತೂ ಹೇಳ್ತಾ ಇರಲಿಲ್ಲ. ಅವ್ರಿಗೆ ಅದು ನೋಡೋಕ್ಕೆ ನಂಗೆ ಖುಷಿ. ಏನೇ ಕಷ್ಟ ಇರಲಿ ಸುಖ ಇರಲಿ ಜೊತೆಗಿರ್ತಾರೆ ಅವರು, ಜೊತೆಗೆ ಭಾಗಿಯಾಗಿ ಮಾಡ್ತಾರೆ. ಏನೇ ಬಂದರೂ ನಮ್ಮಮ್ಮ ಫೇಸ್ ಮಾಡ್ತಾರೆ. ಅದರಿಂದ ನಾವು ಕಲ್ತಿದ್ದೀವಿ. ಆ ಥರ ನಾವು ಕಲಿಬೇಕು ಅಂತಲೂ ನಾನು ಅನ್ಕೋತೀನಿ. ಆ ಥರ ಮೋಟಿವೇಶನ್ ನನಗೆ ಇರಬೇಕು. ಅವ್ರು ಪ್ರತಿ ಒಂದು ಸಲಿನೂ ಮೋಟಿವೇಶನ್ ಕೊಡ್ತಾ ಇರ್ತಾರೆ. ಏನೇ ಕಷ್ಟ ಬರಲಿ ಏನೇ ಬರಲು ಏನು ಮಹಾ ಅದನ್ನು ನಾವು ಮಾಡ್ತೀವಿ ಅಂತ ನಾವು ಅದನ್ನು ಸ್ಟ್ರಾಂಗಾಗಿ ಇದು ಮಾಡಿದ್ರೆ ಯಾವ ಕಷ್ಟ ಇದ್ರೂ ಎಲ್ಲ ಸುಲಭವಾಗಿ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ನಮ್ಗೆ ಏನೇ ಇದ್ರೂ ಅವ್ರು ಹೇಳೋದಷ್ಟೇ, ನಾವಿದ್ದೀವಲ್ವ ನಿಮಗೋಸ್ಕರ ಅಷ್ಟೇ ಅವ್ರು ಹೇಳೋದು. ನಾವಿದ್ದೀವಿ, ಯಾಕೆ ಭಯ ನಿಮಗೆ, ಏನಕ್ಕೆ ನಿಮಗೆ ಚಿಂತೆ ಅಂತ ಹೇಳ್ತಾರೆ. ಹೀಗೆ ಪೂಜೆ ಎಲ್ಲ ಮುಗಿಸಿದ್ರು. ನ್ಯೂ ಇಯರ್ ಚೆನ್ನಾಗಾಯ್ತು ನಮಗೆ. ಅಂದರೆ ಹ್ಯಾಪಿ ಹ್ಯಾಪಿ ನ್ಯೂ ಇಯರ್ ನಮಗೆ ಯುಗಾದಿನೇ ಕೂಡ ಅಲ್ವಾ. ಯುಗಾದಿ ನಮಗೆ ತುಂಬಾ ಚೆನ್ನಾಗಾಯಿತು. ಹೀಗೆ ಪೂಜೆ ಎಲ್ಲ ಆಯಿತು. ನಾನು ಕೂಡ ಮಾಡೋಂಗಿರಲಿಲ್ಲ, ನಾನು ದೂರ ಇದ್ದೆ. ನನಗೆ ಒಂದು ಸ್ವಲ್ಪ ಬೇಜಾರಾಯಿತು ಅಷ್ಟೇ. ಫೋರ್ತ್ ಡೇ ಆಗಿತ್ತು, ಬಟ್ ಪೂಜೆ ಎಲ್ಲ ಏನಕ್ಕೆ ಅಂದ್ಬಿಟ್ಟು ಹೊಸ ವರ್ಷ ಅಂದ್ಬಿಟ್ಟು ನಾನು ಇದು ಮಾಡಲಿಲ್ಲ. ಅಮ್ಮ ಬುಕ್ಕೆಲ್ಲ ಓದಿ ಪೂಜೆ ಕೂಡ ಮುಗಿಸಿದ್ರು. ಎಲ್ಲರಿಗೂ ಬೇವು ಬೆಲ್ಲ ಕೊಟ್ಟರು. ತುಂಬಾ ಖುಷಿ ಆಯಿತು. ನಿಮ್ಮ ಬಾಳಲ್ಲಿ ಹೀಗೇ ಬೇವು ಬೆಲ್ಲ ಥರ ನಿಮ್ಮ ಲೈಫಲ್ಲಿ ಇರಲಿ, ಯಾವಾಗಲೂ ಸಿಹಿ ನಿಮ್ಮ ಲೈಫಲ್ಲಿ ಇರಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಪ್ರತಿ ವರ್ಷ ಯಾವಾಗಲೂ ಅಷ್ಟೇ ಅಮ್ಮ ಯಾವಾಗಲೂ ನಮಗೆ ಬೆಲ್ಲನೇ ಕೊಡ್ತಾಯಿದ್ರು, ಜಾಸ್ತಿ ಬೇವು ಜಾಸ್ತಿ ಕೊಡ್ತಾಯಿರಲಿಲ್ಲ. ನಮ್ಗೆ ಏನೇ ಇದ್ದರೂ ಕಹಿ ನಮಗೆ ಇರಲಿ, ನಿಮ್ಗೆ ಯಾವಾಗಲೂ ಬೆಲ್ಲದಂತೆ ಸಿಹಿಯಾಗಿರಲಿ ನಿಮ್ಮ ಬಾಳು ಅಂತ ಯಾವಾಗಲೂ ನಮಗೆ ಹೇಳಿಕೊಡ್ತಾಯಿದ್ರು. ಹಾಗೆ ಕೂಡ ಯಾವಾಗಲೂ ಹರಸ್ತಾರೆ. ನಮಗೆ ತುಂಬಾ ಖುಷಿ ಆಯ್ತು. ಇಂಥ ಅಪ್ಪ ಅಮ್ಮ ಸಿಕ್ಕಿರೋ ತುಂಬಾ ನಾವು ಲಕ್ಕಿ. ಏನೇ ಇದ್ದರೂ ಏನೇ ಏನೇ ಕೆಲಸ ಇರಲಿ ಏನೇ ಇರಲಿ ನಮಗೋಸ್ಕರ ಅವ್ರು ನಿಂತಿರ್ತಾರೆ ಯಾವಾಗಲೂ ಜೊತೇಲಿ. ಎಲ್ಲಿ ಕರೆದ್ರೂ ಬರ್ತಾರೆ. ಏನಿದ್ರು ನಡೀರಿ ಮಾಡೋಣ ಅಂತ ಹೇಳ್ತಾ ಇರ್ತಾರೆ ಹೊರತು ಆಗಲ್ಲ ಅಂತ ಯಾವತ್ತೂ ಹೇಳಿಲ್ಲ. ಹೀಗೆ ದೊಡ್ಡವ್ರದ್ದು ಆಶೀರ್ವಾದ ತೊಗೋಬೇಕು ಹಬ್ಬಗಳಲ್ಲಿ, ಅದನ್ನು ನಾವು ಹೇಳ್ಕೊಡ್ಬೇಕು ಮಕ್ಕಳಿಗೂ ಕೂಡ. ಅವಳಿಗೆ ಈ ಇಯರಿಂದ ನಾನು ಜಾಸ್ತಿ ಮಾಡಿಸೋದು, ಮುಂಚೆ ಚಿಕ್ಕದ್ರಲ್ಲಿ ಮಾಡಿಸ್ತಾ ಇರಲಿಲ್ಲ.
ವಜ್ರದೇಹಾಯ ಸರ್ವ ಸಂಪತ್ಕಾರಾಯ ಚ ಸರ್ವರಿಷ್ಟ ವಿನಾಶಾಯ ನಿಂಬಕಂ ದಳಭಕ್ಷಣಂ. ನನ್ನ ಮಗಳು ಬಾಳೆ ಯಾವತ್ತೂ ಸಿಹಿಯಾಗಿರಲಿ, ಅವ್ರ ಜೀವನದಲ್ಲಿ ಏನೇ ಕಷ್ಟ ಬಂದರೂ ಕಾಪಾಡು. ಹ್ಯಾಪಿ.
ನುಂಕಬೇಕು ಕಣವ.
ಹೀಗೆ ಬೆಳಗ್ಗೆ ಪೂಜೆ ಆಯಿತು. ಅವಳಿಗೆ 6 ಇಯರ್ಸ್ ಆಗಿದ್ದರಿಂದ ಇವಾಗ ಆಶೀರ್ವಾದ ಎಲ್ಲ ಮಾಡ್ಕೊಳ್ಳಿ ಅನ್ನೋದೊಂದು ಮಾಡ್ತೀವಷ್ಟೇ. ಚಿಕ್ಕದ್ರಲ್ಲಿ ಮಾಡಿಸ್ತಾ ಇರಲಿಲ್ಲ ನಾವು, ಅಮ್ಮನೂ ಕೂಡ ಮಾಡಿಸ್ಕೋತಾ ಇರಲಿಲ್ಲ. ನೈವೇದ್ಯ ಎಲ್ಲ ಇಟ್ಟಿದ್ದೆಲ್ಲನೂ ಪೂಜೆ ಎಲ್ಲ ಆದಮೇಲೆ ನಾವು ಅಲ್ಲಿ ಅದು ಒಣಗಿಸ್ಬಾರ್ದು ಅಂತ ತೆಗ್ದ್ಬಿಡ್ತೀವಿ.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ಹೀಗೆ ಬೆಳಗ್ಗೆ ತಿಂಡಿ ಕೂಡ ಒಟ್ಟಿಗೆ ಊಟ ತಿಂಡಿ ಎಲ್ಲ ಆಯಿತು. ಕೋಸಂಬರಿ, ಬಜ್ಜಿ ಮತ್ತು ಮಜ್ಜಿಗೆ, ಹಪ್ಪಳ ಮತ್ತು ಚಿತ್ರಾನ್ನ ಎಲ್ಲ, ಇದು ಸ್ಪೆಷಲ್ ಚಿತ್ರಾನ್ನ ಅದೆಲ್ಲ ಆಯಿತು. ಬಾಳೆಯಲ್ಲಿ ಊಟ ಮಾಡಿದ್ವಿ. ಒಬ್ಬಟ್ಟು ತುಂಬಾ ಚೆನ್ನಾಗಿತ್ತು ಊಟ ಎಲ್ಲ. ಅಂದರೆ ತಿಂಡಿ ಊಟ ಎಲ್ಲ ಒಟ್ಟಿಗೆ ಆಯಿತು. ಒಟ್ಟಿಗೆ ಊಟ ಮಾಡ್ಬಿಡೋಣ ಅಂತ ಮಾಡ್ಕೊಂಡ್ವಿ. ಅಂದರೆ ತಿಂಡಿ ಇಷ್ಟೆಲ್ಲ ತಿನ್ನೋಷ್ಟಕ್ಕೆ ಸಾಕಾಯಿತು, ಅನ್ನ ಸಾಂಬಾರು ತಿನ್ನೋಕ್ಕಾಗಲ್ಲ. ಮಜ್ಜಿಗೆ ಲಾಸ್ಟ್ ಮುಗಿಸಿದ್ವಿ. ತುಂಬಾ ಚೆನ್ನಾಗಿತ್ತು ಊಟ ಎಲ್ಲ. ಪಾಪ ಅವರು ಒಬ್ರು ಇಬ್ಬರೇ ಒಟ್ಟಿಗೆ ಮಾಡಿದ್ರು. ಏನೆಲ್ಲ ನೈವೇದ್ಯ ಕೂಡ ಇಡ್ತೀವಿ. ಅಂದರೆ ಹಬ್ಬ ಯುಗಾದಿ ಹಬ್ಬ ಫಸ್ಟ್ ಅಲ್ವಾ, ವರ್ಷದ ಮೊದಲನೇ ಹಬ್ಬ ಅಂತ ಹಿರಿಯರಿಗೂ ಕೂಡ ಹಾಗೆ ಇಟ್ಟು ಅದನ್ನು ಮೇಲ್ಗಡೆ ಇಟ್ಬಿಟ್ಟು ಬಂದರು ಅಪ್ಪ. ಅದೆಲ್ಲ ಆದಮೇಲೆ ನಾವು ಊಟ ಎಲ್ಲ ಮಾಡ್ಕೊಂಡ್ವಿ. ನನಗಂತೂ ಬಾಳೆದಲ್ಲಿ ಊಟ ಮಾಡೋದಂದರೆ ತುಂಬಾ ಇಷ್ಟ. ನನ್ನ ಮಗಳು ಕೂಡ ಹಾಗೆ ತಿಂಡಿ ತಿನ್ಕೊಂಡ್ಳು. ಆಮೇಲೆ ಅವಳು ಒಬ್ಬಟ್ಟು ತಿಂದ್ಲು. ಅವಳಿಗೆ ಒಬ್ಬಟ್ಟಲ್ಲೇ ಹಾಲು ಹಾಕ್ಕೊಂಡು ತಿನ್ನೋದಂದರೆ ತುಂಬ ಇಷ್ಟ. ಅಂದರೆ ನನಗೆ ಅಷ್ಟು ಇಷ್ಟ ಇಲ್ಲ, ನಮ್ಮಮ್ಮಂಗೆ ತುಂಬ ಇಷ್ಟ ಈ ಥರ ಎಲ್ಲ ಹಾಲು ಹಾಕ್ಕೊಂಡು ತಿನ್ನೋದು. ಅವಳು ನಮ್ಮಮ್ಮನ ನೋಡಿ ನೋಡಿ ಅವಳು ಹಾಲು ಹಾಕ್ಕೊಂಡು ತಿಂತಾಳೆ. ನನಗೆ ತುಪ್ಪ ಜೊತೆ ತಿನ್ನೋಕೆ ತುಂಬ ಇಷ್ಟ. ಅವಳಿಗೆ ಈ ಥರ ತಿಂದು ಟೇಸ್ಟ್ ನೋಡಿದ್ಲಲ್ಲ, ಹಾಗಾಗಿ ಅವಳಿಗೂ ಕೂಡ ಇದು ಇಷ್ಟ ಆಗಿದೆ. ಈ ಥರ ನಮ್ಮದು ಪೂಜೆ ಎಲ್ಲ ಆಯಿತು. ಹಬ್ಬ ಕೂಡ ಹೀಗೆ ಮುಗೀತು. ಅವಳಿಗೆ ತಿಂಡಿ ಟೈಮಲ್ಲಿ ಸ್ವಲ್ಪ ಸ್ವೀಟ್ ತಿನ್ನಲಿ, ಬಾಯಿಗೆ ಸ್ವೀಟ್ ಆಗಲಿ ಅಂತ ಸ್ವಲ್ಪ ತಿನ್ನಿಸಿದ್ವಿ ಒಬ್ಬಟ್ಟು. ಆಮೇಲೆ ತಿಂಡಿ ಎಲ್ಲ ತಿಂದಮೇಲೆ ಕೊಡೋಣ ಅಂತ ಈಗ ಅವಳಿಗೆ ಒಬ್ಬಟ್ಟು ಈ ಥರ ಹಾಕ್ಕೊಟ್ಟೆ ಅಷ್ಟೇ. ಸಂಜೆ ಪೂಜೆ ಎಲ್ಲ ಅಮ್ಮ ಮಾಡಿ ಅವಳು ಮತ್ತು ಅಮ್ಮ ಮತ್ತು ಅಪ್ಪ ಎಲ್ಲನೂ ಟೆಂಪಲ್ಗೆ ಹೋಗಿ ಬಂದರು. ಈ ಹಬ್ಬದಲ್ಲಿ ಏನು ಸ್ಪೆಷಲ್ ಅಂತಂದರೆ, ಸುಮಾರು ಜನ ಕಾರ್ಡ್ಸ್ ಆಡ್ತಾರೆ ಯುಗಾದಿ ಹಬ್ಬದಲ್ಲಿ, ಇಲ್ಲಾಂದರೆ ಕಟ್ಟೆಮಣೆ ಇರ್ಬೋದು, ಅದೆಲ್ಲ ಆಡ್ತಾರೆ. ಈ ಕ್ಲಾಕ್ ಯಾಕೆ ತೋರಿಸ್ದೆ ಅಂತಂದರೆ, ಅಪ್ಪ ಈ ಕ್ಲಾಕ್ನ ಆ ಥರ ಆಡಿ ಅವಾಗ ಮದುವೆ ಆಗೋಸ್ತ್ರಲ್ಲಿ ನಮ್ಮ ಅಕ್ಕ ಚಿಕ್ಕವಳಿದ್ಲಂತೆ, ಅವಳಿಗೊಂದು ಫ್ರಾಕ್ ಮತ್ತು ಅದ್ರಲ್ಲಿ ಗೆದ್ದಿದ್ದು ದುಡ್ಡಲ್ಲಿ ಫ್ರಾಕ್ ಮತ್ತು ಈ ಕ್ಲಾಕ್ ತಂದಿದ್ರು. ಅದಕ್ಕೆ ಈ ಕ್ಲಾಕ್ ನಾವು ಚೇಂಜ್ ಮಾಡೋದೇ ಇಲ್ಲ ಯಾವುದೇ ಕಾರಣಕ್ಕೂ. ಎಷ್ಟೇ ಹೊಸ ಡಿಸೈನ್ ಬಂದರೂ ನಾವು ಇದೇ ಕ್ಲಾಕ್ನ ಇಟ್ಕೊಂಡಿದ್ದೀವಿ, ಯಾಕಂದರೆ ಅದೊಂದು ಮೆಮೊರಿ ಅಂತ. ಮತ್ತು ಅಷ್ಟು ಚೆನ್ನಾಗಿದೆ, ಅದು ಏನೂ ಪ್ರಾಬ್ಲಮ್ ಕೊಟ್ಟಿಲ್ಲ ನಮಗೆ, ಅದು ಚೆನ್ನಾಗಿದೆ ಇಷ್ಟು ವರ್ಷ ಆದರೂ ಅನ್ನೋಕ್ಕೋಸ್ಕರ ಇಟ್ಕೊಂಡಿದ್ದೀವಿ ನಾವು. ಅದಕ್ಕೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡಿದೆ. ಇಷ್ಟೇ ನಮ್ಮದು ಚಿಕ್ಕ ವಿಡಿಯೋ. ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಹೀಗೆ ನನಗೆ ಸಪೋರ್ಟ್ ಮಾಡಿ. ನಾನು ತುಂಬ ಟೈಮ್ ಮಾಡ್ಕೊಂಡು ವೀಡಿಯೋಸ್ನೆಲ್ಲ ಹಾಕ್ತೀನಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟೇ ನಮ್ಮದು ಸಿಂಪಲ್ ಪೂಜೆ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಿಮ್ಮ ಬಾಳಲ್ಲಿ ಹೆಚ್ಚು ಸಿಹಿ ತರಲಿ ಈ ವರ್ಷ ಅಂತ ಕೇಳ್ಕೊತೀನಿ ಪ್ರತಿ ವರ್ಷ ಕೂಡ. Thank you, thanks for watching. Next video ಸಿಗೋಣ, ಅಲ್ಲಿ ತನಕ ನಮಸ್ತೆ.